ಆತ್ಮೀಯರೇ, ನಮಸ್ಕಾರ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗದಲ್ಲಿರುವ ಶಿವನೆದ್ದು ಅಹುದಹುದೆನಬೇಕು, ನುಡಿದಂತೆ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರ ವಚನವನ್ನ ಸಮಯೋಚಿತವಾಗಿ ಉಪಯೋಗಿಸುತ್ತಾ, ಆತ್ಮೀಯರೇ, ಕಳೆದೊಂದು 3 ದಿನಗಳ ಹಿಂದೆ ಹಾವೇರಿನಲ್ಲಿ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಸೈನ್ಸ್ ಇನ್ಸ್ಟಿಟ್ಯೂಟ್ನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಾಜ್ಯದ DCM ಆದಂತಹ DK Shivakumar ಅವರು "Word power is word power", ಅಂದ್ರೆ ನಾಯಕರಾದವರು ನುಡಿದಂತೆ ನಡೆಯಬೇಕು, ನುಡಿದಂತೆ ನಡೆಯದಿದ್ದರೆ ಅವರು ನಾಯಕರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಕೊಟ್ಟ ಮಾತನ್ನ ಅವರು ಉಳಿಸ್ಕೊಳ್ಳೇಬೇಕು. ನಾಯಕರಾಗಬೇಕು ಅಂದ್ರೆ ಕೊಟ್ಟ ಮಾತಿನಂತೆ ನಡಿಬೇಕು ಅಂತ ಹೇಳಿದರು. ಅದೇ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂತಹ CM ಸಿದ್ದರಾಮಯ್ಯನವರು ಸಹಿತ ಇದ್ರು. ಅವರು ಪತ್ರಿಕೆಯವರು ಕೇಳಿದಂತಹ ಪ್ರಶ್ನೆಗೆ, "ಸರ್, ನಿಮ್ಮ ಅಧಿಕಾರ ಅವಧಿ ಎಲ್ಲಿವರೆಗಿರುತ್ತೆ?" ಅಂತ ಹೇಳಿದರು. ಅದಕ್ಕೆ ಅವರು ಕೊಟ್ಟಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾನು ಜನರಿಂದ ಇಲ್ಲಿವರೆಗೆ ಬೆಳೆದು ಬಂದಿದ್ದೇನೆ. ಡಿ ದೇವರಾಜ ಅರಸು ಅವರ ಸುದೀರ್ಘ ಮುಖ್ಯಮಂತ್ರಿ ಅವಧಿಯ ದಾಖಲೆಯನ್ನು ಮುರಿದಾಗಿತ್ತು. ಈಗ ಜನಗಳ, ಪ್ರಜೆಗಳ ಆಶೀರ್ವಾದ ಇರುವವರೆಗೆ ನಾನು ಮುಖ್ಯಮಂತ್ರಿಯಾಗಿರ್ತೇನೆ ಹಾಗೂ ಹೈಕಮಾಂಡ್ ಆದೇಶವನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತೀನಿ ಅಂತ ಹೇಳಿದರು. ಸ್ನೇಹಿತರೆ, ಈ ಇಬ್ಬರ ಒಂದು ಮಾತಿನಿಂದ ಪತ್ರಿಕಾ ಮಾಧ್ಯಮ, ಪ್ರಿಂಟ್ ಮಾಧ್ಯಮ ಎಲ್ಲ ಕಡೆನಲ್ಲೂ ಸಹಿತ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಆಗ್ತದೆ, ಮುಖ್ಯಮಂತ್ರಿಯ ಬದಲಾವಣೆ ಆಗ್ತದೆ, DK Shivakumar ಅವರ ಮುಖ್ಯಮಂತ್ರಿ ಆಗ್ತಾರೆ ಅಂತ DK Shivakumar ಅವರ ಅಭಿಮಾನಿ ಬಳಗಕ್ಕೆ, ಅಭಿಮಾನಿ ಶಾಸಕರುಗಳಿಗೆ ಸಿಹಿ ಸುದ್ದಿ ತೇಲಿ ಬರ್ತಾ ಇತ್ತು. ಎಲ್ಲಿ ನೋಡಿದ್ರು ಚರ್ಚೆ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ. ಆದರೆ ನಿನ್ನೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಆದೇಶವನ್ನು ಹೊರಡಿಸ್ತು. ಆ ಆದೇಶ ನಿಜಕ್ಕೂ ಸಹಿತ ಡಿಕೆ ಶಿವಕುಮಾರ್ ಮತ್ತು ಅವರ ಬಣದವರಿಗೆ, ಅವರ ಅಭಿಮಾನಿಗಳಿಗೆ ಕಹಿಯಾಗಿತ್ತು, ಬರ ಸಿಡಿಲು ಬಡಿದಂತಾಯಿತು. ಆದರೆ ಸಿಎಂ ಸಿದ್ದರಾಮಯ್ಯನವರ ಬಣದಕ್ಕೆ, ಬಳಗಕ್ಕೆ ಅದು ಸಂಕ್ರಾಂತಿಯ ಎಳ್ಳು ಬೆಲ್ಲ ಆಗಿತ್ತು. ಏನದು ಆದೇಶ? ಹೈಕಮಾಂಡ್ ಡಿಕೆ ಶಿವಕುಮಾರ್ ಕೊಟ್ಟಂತ ಜವಾಬ್ದಾರಿ ಏನು? ವಿಶೇಷ ಜವಾಬ್ದಾರಿ ಏನು? ಅದರಿಂದ ಡಿಕೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಮಯಾವಕಾಶ ಬೇಕಾ? ಯಾಕೆ ಹೈಕಮಾಂಡ್ ಈ ಮಟ್ಟದಕ್ಕೆ ಯೋಚನೆ ಮಾಡ್ತು? ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವರನ್ನೇ ಯಾಕೆ ಈ ಆದೇಶವನ್ನು ಕೊಡ್ತು ಅನ್ನೋದನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya YouTube channel. ಮಿತ್ರರ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಆತ್ಮೀಯರೇ, ಹೈಕಮಾಂಡ್ ಒಂದು ಮಹತ್ತರವಾದ ಜವಾಬ್ದಾರಿಯನ್ನ ಡಿಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದೆ. ಡಿಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಡಿಸಿಎಂ ಹಾಗೂ ಎರಡು ಜವಾಬ್ದಾರಿ ಇರುವಂತಹ ಮಂತ್ರಿಮಂಡಲದಲ್ಲಿರುವಂಥವರು. ಇಷ್ಟೊಂದು ಜವಾಬ್ದಾರಿ ಇರುವಂತಹ ಡಿಕೆ ಶಿವಕುಮಾರ್ ಅವರನ್ನ ದೂರದ ಉತ್ತರದಲ್ಲಿರುವಂತಹ ಅಸ್ಸಾಂ ರಾಜ್ಯದ ಚುನಾವಣಾ ಉಸ್ತುವಾರಿಯಾಗಿ, ಹಿರಿಯ ಉಸ್ತುವಾರಿಯಾಗಿ ಅಪಾಯಿಂಟ್ ಮಾಡಿದೆ. ಮಹತ್ವದ ಜವಾಬ್ದಾರಿ ಯಾಕೆ ಸ್ನೇಹಿತರೆ? ಒಂದಂತೂ ನಾನು ಸ್ಪಷ್ಟವಾಗಿ, ನೇರವಾಗಿ, ಸರಳವಾಗಿ ನಿಮ್ಗೆ ಅರ್ಥ ಮಾಡಿಸ್ತೇನೆ. ಕಾಂಗ್ರೆಸ್ ಹೈಕಮಾಂಡ್ ಮುಂದೆ, ಡೆಲ್ಲಿ ಮೂಲಗಳ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲಿವರೆಗೂ ಬಂದಿಲ್ಲ. ಅವರ ಗುರಿ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡಿನ ಗುರಿ ಏನಂದ್ರೆ, ಏಪ್ರಿಲ್ನಲ್ಲಿ ನಡೆಯುವಂತಹ 4 ರಾಜ್ಯಗಳ ಚುನಾವಣೆ, ಕೇರಳ, ಅಸ್ಸಾಂ, ಪಶ್ಚಿಮ ಬಂಗಾಳ ಹಾಗೂ ಪಾಂಡಿಚೇರಿ, ಈ 3-4 ರಾಜ್ಯಗಳ ಬಗ್ಗೆ ಅವರು ತಮ್ಮ ಗಮನವನ್ನ ಕೇಂದ್ರೀಕರಿಸಿದ್ದಾರೆ. ಸ್ನೇಹಿತರೆ, ನಾನು ಈ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಯಾವುದೇ ಕಾರಣಕ್ಕೂ ಆ 4 ಚುನಾವಣೆ ಕಳೆಯುವವರೆಗೂ ಸಹಿತ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಅಸ್ಸಾಂ ಈಗಿನ ಮುಖ್ಯಮಂತ್ರಿ ಹಿಂದೆ ಕಾಂಗ್ರೆಸ್ ಪಕ್ಷದ ನೇತಾರರಾಗಿದ್ದಂಥವ್ರು. ಸತತವಾಗಿ 10 ವರ್ಷಗಳ ಕಾಲ ಈಗ ಭಾರತೀಯ ಜನತಾ ಪಕ್ಷದ ಅಧಿಕಾರ ಇದೆ ಅಸ್ಸಾಂನಲ್ಲಿ. ಅಸ್ಸಾಂನಲ್ಲಿ ಈಗ 90ರಷ್ಟು ಆಡಳಿತ ವಿರೋಧಿ ಅಲೆ ಇದೆ. ಜನ ಬಿಜೆಪಿ ಪಕ್ಷವನ್ನ ಸೋಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಂತಹ ಸಮಯದಲ್ಲಿ ನೇರವಾಗಿ ನಿಷ್ಠೂರವಾಗಿ ಸಂಘಟನಾ ಚತುರರಾದಂತಹ ಡಿ.ಕೆ. ಶಿವಕುಮಾರ್ ಅವರನ್ನ ಅಸ್ಸಾಮಿನ ಸ್ಕ್ರೀನಿಂಗ್ ಕಮಿಟಿ ಅಧ್ಯಕ್ಷರಾದಂತಹ ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಯಾವುದೇ ಚುನಾವಣೆ ಆಗಲಿ ಸ್ನೇಹಿತರೆ, ಆ ಚುನಾವಣೆಗೆ ಸಂಪನ್ಮೂಲ ಬೇಕು, ಆರ್ಥಿಕ ಸಂಪನ್ಮೂಲ ಹಾಗೂ ಬಹಳಷ್ಟು ಸಂಪನ್ಮೂಲಗಳು ಬೇಕು. ತಂತ್ರಗಳು ಗೊತ್ತಿರಬೇಕು, ಸಂಘಟನೆ ಗೊತ್ತಿರಬೇಕು, ರಾಜಕೀಯ ನಿಪುಣತೆ ಇರಬೇಕು, ಚಾಣಕ್ಯತನ ಇರಬೇಕು. ಅದೆಲ್ಲವೂ ಡಿ.ಕೆ. ಶಿವಕುಮಾರ್ ಅವರು ಇದೆ ಅಂತ ನೇರವಾಗಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಗೊತ್ತು. ಹಾಗಾಗಿ ಅವರು ಅಸ್ಸಾಮಿಗೆ ಉಸ್ತುವಾರಿಯಾಗಿ ಡಿ.ಕೆ. ಶಿವಕುಮಾರ್ ಅವರನ್ನು ತಗೊಂಡಿದ್ದಾರೆ. ಈಗ ಹೇಳಿ ಸ್ನೇಹಿತರೆ, ಏಪ್ರಿಲ್ ಅಲ್ಲಿ ಚುನಾವಣೆ, ಹಾಗಾಗಿ ಏಪ್ರಿಲ್ ವರೆಗೆ ಅವರು ಅಸ್ಸಾಮಿನ ಕಡೆ ಗಮನವನ್ನು ಕೊಡಬೇಕು. ಯಾಕೆ ಹೇಳಿ? ಜವಾಬ್ದಾರಿ, ಮಹತ್ತರ ಜವಾಬ್ದಾರಿ. ಅಸ್ಸಾಮಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಜಯಬೇರಿಗೊಳಿಸಬೇಕು ಅಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಸತತ ಪ್ರಯತ್ನ ಹಾಕ್ಬೇಕು. ತಮ್ಮ ತನು ಮನ ಧನ ಎಲ್ಲವನ್ನ ಉಪಯೋಗಿಸಿ ಅಸ್ಸಾಂ ರಾಜ್ಯವನ್ನ ಕಾಂಗ್ರೆಸ್ಗೆ ಗೆದ್ದುಕೊಡ್ಬೇಕು. ಸ್ನೇಹಿತರೆ, ಇದರಿಂದ ಡಿ.ಕೆ. ಶಿವಕುಮಾರ್ ಅವರು ಅಸ್ಸಾಂಗೆ ಹೋಗೋದ್ರಿಂದ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆನೇ ಬರಲ್ಲ ರಾಜ್ಯದಲ್ಲಿ. ಆಗ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೊಂದು ದಾಖಲೆ ಬರೀಲಿಕ್ಕೆ ಒಂದು ಅವಕಾಶ ಆಗ್ತದೆ. ಏನ್ ದಾಖಲೆ ಸ್ನೇಹಿತರೆ? ಏಪ್ರಿಲ್ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ನಮ್ಮ ರಾಜ್ಯ ಬಜೆಟ್ ಬರ್ತದೆ. ರಾಜ್ಯ ಬಜೆಟ್ಗೆ ಪೂರ್ವಭಾವಿಯಾಗಿ ಇಲಾಖಾವಾರು ಮೀಟಿಂಗ್ಗಳನ್ನ ಮಾಡಬೇಕು. ಅನುದಾನಗಳ ಕೊರತೆ ಆಯ್ತಾ, ಅನುದಾನ ಎಷ್ಟಾಯ್ತು, ಅನುದಾನ ಖರ್ಚಾಯ್ತು, ಅಥವಾ ಅದರಲ್ಲಿ ಲಾಭ ನಷ್ಟ ಏನು, ಯಾವ ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ನಾವು ಆದಾಯವನ್ನು ನಿರೀಕ್ಷಿಸಿದ್ವಿ, ಯಾಕೆ ಬರಲಿಲ್ಲ, ಎಲ್ಲವನ್ನ ಇಲಾಖಾವಾರು ಪೂರ್ವ ಸಭೆಗಳನ್ನು ನಡೆಸಬೇಕು. ಅಂದ್ರೆ ಬಜೆಟ್ ಪೂರ್ವ ಸಿದ್ಧತೆಗಳು ಅಂತ ಹೇಳ್ತಾರೆ, ಅದನ್ನ ಮಾಡಬೇಕು. ಅದನ್ನ ಮಾಡಲಿಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಪೂರ್ಣವಾದಂಥ ಫ್ರೀ ಹ್ಯಾಂಡ್ ಆಯಿತು. ನಂಬರ್ 1, ಈಗ ಸಿಎಂ ಸಿದ್ದರಾಮಯ್ಯನವರು ಕಳೆದ ಬಜೆಟ್ ಅನ್ನ 16ನೇ ಬಜೆಟ್ ಅನ್ನ ಮಂಡಿಸಿದ್ರು. ಅದೇ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿ ಸಿಎಂ ಸಿದ್ದರಾಮಯ್ಯನವರಿಗಿತ್ತು. ಈಗ 26-27, 2026-27ರ ಬಜೆಟ್ ಅನ್ನ ಮಂಡಿಸಿದೆ ಅಂದ್ರೆ 17ನೇ ಬಜೆಟ್ ಆಗುತ್ತೆ. ಸ್ನೇಹಿತರೆ, ಒಬ್ಬ ಸಿದ್ದರಾಮಯ್ಯನ ಉಂಡಿನಲ್ಲಿ ಹುಟ್ಟಿದಂತಹ ಒಬ್ಬ ಸಾಮಾನ್ಯ ಹಿಂದುಳಿದ ವರ್ಗದ ಕುರುಬ ಜನಾಂಗಕ್ಕೆ ಸೇರಿದಂತಹ ಸಿದ್ದರಾಮಯ್ಯನವರು ಇವತ್ತು ಇನ್ನೊಂದು ದಾಖಲೆಯನ್ನ ಮಾಡ್ತಾ ಇದ್ದಾರೆ, ಅದೇ 17ನೇ ಬಜೆಟ್. ನಿಜಕ್ಕೂ ಸಹಿತ ಇದು ದಾಖಲೆ ವಿಚಾರಣೆ. ಈಗ ಹೇಳಿ, ಸಿದ್ದರಾಮಯ್ಯನ ಬಜೆಟ್ ಮಂಡನೆಯಾದ ನಂತರ ಮುಖ್ಯಮಂತ್ರಿ ಬದಲಾವಣೆ ಆಗ್ತದ? ಆಗ್ಬೇಕಾ? ಹಾಗೂ ಸಿದ್ದರಾಮಯ್ಯನವರೇ ನೇರ 5 ವರ್ಷ ಸಂಪೂರ್ಣವಾಗಿ ಆಡಳಿತ ನಡೆಸಬೇಕಾ? ಸ್ನೇಹಿತರೆ, ಬಜೆಟ್ ಮಂಡಿಸುವ ತನಕ, ಏಪ್ರಿಲ್ ಎಲೆಕ್ಷನ್ ಮುಗಿಯುವ ತನಕ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ಸಮಸ್ಯೆ ಇಲ್ಲ. ಸ್ನೇಹಿತರೆ, ಇದು ನನ್ನ ಇವತ್ತಿನ ವಿಚಾರ. ನನ್ನ ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಸ್ನೇಹಿತರೆ, ನನ್ನ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you very much.